ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ, ಗ್ರಾಮಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಗಾಡ್ಗೀಳ್ ಮತ್ತು ಕಸ್ತೂರಿ ರಂಗನ್ ವರದಿಗಳ ನಡುವಣ ಸಂಘರ್ಷದ ಕುರಿತು ಶ್ರೀಯುತ ನಾಗೇಶ್ ಹೆಗಡೆಯವರು ಹಿರಿಯ ಪರಿಸರವಾದಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಆ ಕುರಿತು ತಿಳಿದುಕೊಳ್ಳೋಣ ಬನ್ನಿ. ಕಳೆದ ಒಂದು ದಶಕದಲ್ಲಿ ಪಶ್ಚಿಮ ಘಟ್ಟ ಪರಿಸರದ ಸಂರಕ್ಷಣೆಯ ನಿಟ್ಟಿನಲ್ಲಿ ಎರಡು ಮಹತ್ವದ ಬೆಳವಣಿಗೆಗಳಾದವು. ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ ಡಾಕ್ಟರ್ ಮಾಧವ ಗಾಡ್ಗೀಳ್ ನೇತೃತ್ವದಲ್ಲಿ ಪಶ್ಚಿಮಘಟ್ಟ ಜೀವವಾಸ ತಜ್ಞ ಸಮಿತಿಯ ಅಧ್ಯಯನ ನಡೆಯಿತು. ಈ ಸಮಿತಿಯ ಶಿಫಾರಸುಗಳು ಸರ್ಕಾರಿ ಅಭಿವೃದ್ಧಿಯ ರಥಯಾತ್ರೆಗೆ ತೀರಾ ದೊಡ್ಡ ಅಡ್ಡಗಾಲು ಹಾಕಿದೆ ಎಂಬ ಅಂಜಿಕೆಯಿಂದಲೋ ಏನೋ ಅದನ್ನು ಬದಿಗೊತ್ತಿ ಬಾಹ್ಯಾಕಾಶ ತಜ್ಞ ಕಸ್ತೂರಿ ರಂಗನ್ ನೇತೃತ್ವದಲ್ಲಿ ಇನ್ನೊಂದು ಸಮಿತಿಯನ್ನು ನೇಮಕ ಮಾಡಿತು. ಅದರ ವರದಿ ಬರುತ್ತಲೇ ಕೇಂದ್ರ ಸರ್ಕಾರ ಪಶ್ಚಿಮ ಘಟ್ಟಗಳ ಶೇಕಡ ಮೂವತ್ತೇಳು ಭಾಗದಲ್ಲಿ ಎಲ್ಲ ಬಗೆಯ ಅಭಿವೃದ್ಧಿ ಕೆಲಸಗಳನ್ನು ನಿರ್ಬಂಧಿಸಿ ಎಲ್ಲ ಐದು ರಾಜ್ಯಗಳಿಗೆ ಸುತ್ತೋಲೆ ರವಾನಿಸಲಾಯಿತು. ಪರಿಸರ ಸೂಕ್ಷ್ಮ ಪ್ರದೇಶ ಎನ್ನಿಸಿದ ವನ್ಯಧಾಮಗಳು, ಸಂರಕ್ಷಿತ ತಾಣಗಳು, ಆನೆಗಳ ವಲಸೆ ಹೋಗುವ ಜಂಗಲ್ ಪಟ್ಟಿಗಳಲ್ಲಿ ಗಣಿಗಾರಿಕೆ, ಮರಳು ಸಾಗಣೆ, ಉಷ್ಣ ವಿದ್ಯುತ್ ಸ್ಥಾವರಗಳು, ದೊಡ್ಡ ಮಟ್ಟದ ಕಟ್ಟಡಗಳು ಬಾರದಂತೆ ಆಜ್ಞೆ ಹೊರಟಿತು. ಮೇಲ್ನೋಟಕ್ಕೆ ಇದು ಕಟ್ಟಾಜ್ಞೆ ಎಂದು ಕಾಣುತ್ತದಾದರೂ ಇವೆಲ್ಲ ತಾಣಗಳು ಈ ಮೊದಲೇ ಸಂರಕ್ಷಿತ ತಾಣಗಳೇ ಆಗಿವೆ. ಉಷ್ಣ ವಿದ್ಯುತ್ ಸ್ಥಾವರ ಬರುವ ಸಂಭವ ಹೇಗೂ ಇಲ್ಲ, ಏಕೆಂದರೆ ಅಲ್ಲೆಲ್ಲೂ ಕಲ್ಲಿದ್ದಲ ನಿಕ್ಷೇಪ ಇಲ್ಲವೇ ಇಲ್ಲ. ಜಲವಿದ್ಯುತ್ ಉತ್ಪಾದನೆಗೆ ನಿಷೇಧ ಹಾಕಿದ್ದರೆ ಅದೊಂದು ಘನಕಾರ್ಯ ಎನ್ನಬಹುದಿತ್ತು. ಆದರೆ ಅದಕ್ಕೆ ನಿಷೇಧ ಹಾಕಿಲ್ಲವಾದ್ದರಿಂದ ಗುಂಡ್ಯದಂತಹ ಜಲವಿದ್ಯುತ್ ಯೋಜನೆ ಜಾರಿಗೆ ಬರಲು ದಾರಿ ಸುಗಮ ಮಾಡಿಟ್ಟಂತಾಯಿತು. ಕಸ್ತೂರಿ ರಂಗನ್ ವರದಿಗೆ ಹೋಲಿಸಿದರೆ ಗಾಡ್ಗೀಳ್ ವರದಿ ಹೆಚ್ಚು ಸಮಗ್ರವಾಗಿತ್ತು. ವಿನಾಶದತ್ತ ಹೊರಳುತ್ತಿರುವ ಭೂ ಪ್ರದೇಶಗಳ ರಕ್ಷಣೆಗೆ ಹೆಚ್ಚು ಕಟ್ಟುನಿಟ್ಟಿನ ಕ್ರಮಗಳನ್ನು ಶಿಫಾರಸು ಮಾಡಿತ್ತು. ಹೆಚ್ಚು ಜನಪರವೂ ಆಗಿತ್ತು. ಅಂದರೆ ಸ್ಥಳೀಯ ಜನರಿಗೆ ಅವರದ್ದೇ ಭಾಷೆಯಲ್ಲಿ ಅರಿವು ಮೂಡಿಸಿ ಅವರ ಅಭಿಪ್ರಾಯದ ಪ್ರಕಾರ ಸೀಮಿತ ಮಟ್ಟದ ಅಭಿವೃದ್ಧಿ ಯೋಜನೆಗಳನ್ನು ಜಾರಿಗತೆ ತರುವ ಅವಕಾಶವಿತ್ತು. ಆದರೆ ಕೇಂದ್ರ ಸರ್ಕಾರಕ್ಕೆ ಅದ್ಯಾವುದೂ ಇಷ್ಟವಾಗಲಿಲ್ಲ. ಕಸ್ತೂರಿ ರಂಗನ್ ವರದಿಯೂ ಒಪ್ಪಿಗೆಯಾಗಲಿಲ್ಲ. ಘಟ್ಟ ಪ್ರದೇಶದಲ್ಲಿ ಯಾವುದರ ಮೇಲೆಯೂ ನಿಯಂತ್ರಣ ಇಲ್ಲದಂತೆ ಅನುಕೂಲಸ್ಥರು ತಮಗಿಷ್ಟ ಬಂದಂತೆ ಸಂಪನ್ಮೂಲಗಳನ್ನು ದೋಚಲು ಮುಕ್ತ ಅವಕಾಶ ಕಲ್ಪಿಸುವುದೇ ಜನಪ್ರತಿನಿಧಿಗಳ ಇಂಗಿತವಾದಂತಿತ್ತು.
ಈಗಂತೂ ಘಟ್ಟ ಪ್ರದೇಶಗಳ ನಿವಾಸಿಗಳನ್ನು ಘನ ಸರ್ಕಾರ ಅದೆಷ್ಟು ಘನ ಅಂಧಕಾರದಲ್ಲಿ ಇಟ್ಟಿದೆ ಎಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಧೋರಣೆ ಏನು, ಯಾವುದಕ್ಕೆ ಎಲ್ಲಿ ನಿರ್ಬಂಧ ಹಾಕಲಾಗಿದೆ, ಯಾವುದು ಜನಪರ ಕಾನೂನು, ಯಾವುದು ಜೀವಪರ ಕಾನೂನು ಎಂಬುದೇ ಗೊತ್ತಿಲ್ಲದ ಗೋಜಲು ಇದೆ. ಅರಿವಿನ ಈ ಕೊರತೆಯನ್ನೇ ಬಂಡವಾಳ ಮಾಡಿಕೊಂಡ ಜನಪ್ರತಿನಿಧಿಗಳು, ಗುತ್ತಿಗೆದಾರರು ಮಲೆನಾಡಿನ ಜನರನ್ನು ಗಾಡ್ಗೀಳ್ ಸಮಿತಿಯ ವರದಿಯ ವಿರುದ್ಧ, ಕಸ್ತೂರಿ ರಂಗನ್ ಶಿಫಾರಸುಗಳ ವಿರುದ್ಧ ಎತ್ತಿಕಟ್ಟುತ್ತಾರೆ. ಇವು ಜಾರಿಗೆ ಬಂದರೆ ಮನೆ ಕಟ್ಟುವಂತಿಲ್ಲ, ಹಳ್ಳಕ್ಕೆ ಸಂಕ ಹಾಕುವಂತಿಲ್ಲ, ರಸ್ತೆ ಅಗಲ ಕೂಡ ಮಾಡುವಂತಿಲ್ಲ, ಕೊಳವೆ ಬಾವಿ ಹಾಕುವಂತಿಲ್ಲ ಎಂದೆಲ್ಲ ಬೆದರಿಸುತ್ತಿದ್ದಾರೆ. ಗಾಡ್ಗೀಳ್ ಸಮಿತಿಯ ವರದಿಯನ್ನು ಓದಿದವರಿಗೆ ಈ ಎಲ್ಲವೂ ಸುಳ್ಳು ಆರೋಪಗಳು ಎಂಬುದು ಮನದಟ್ಟಾಗುತ್ತದೆ. ಗ್ರಾಮವಾಸಿಗಳ ನೆಮ್ಮದಿಯ ಬದುಕಿಗೆ ಯಾವ ಅಡೆತಡೆಗಳನ್ನು ಹಾಕಲು ಅದರಲ್ಲಿ ಹೇಳಿಲ್ಲ. ಸ್ವಂತಕ್ಕೆ ಮನೆ ಕಟ್ಟಿಕೊಳ್ಳಲು ಅವರ ಕಲ್ಲು, ಮರಳು, ಮರ ಮುಟ್ಟುಗಳ ಸಂಗ್ರಹಕ್ಕೆ ನಿರ್ಬಂಧ ಹೇರಿಲ್ಲ. ಆದರೆ ನಗರದವರಿಗೆ ಮಾರಾಟ ಮಾಡಲು ಅವರು ಕ್ವಾರಿ ಆರಂಭಿಸುವಂತಿಲ್ಲ. ಲಾಭದ ಆಸೆಗೆ ಮರಳನ್ನು, ಮರಗಳನ್ನು, ಇನ್ನಿತರ ಅರಣ್ಯ ಹುಟ್ಟುವಳಿಗಳನ್ನು ಮಾರುವಂತಿಲ್ಲ ಅಷ್ಟೇ. ಇದು ಗುತ್ತಿಗೆದಾರರ ಚಟುವಟಿಕೆಗಳಿಗೆ ನಿರ್ಬಂಧ ಹಾಕುತ್ತದೆ ವಿನಃ ಗ್ರಾಮವಾಸಿಗಳ ಮಾಮೂಲಿ ಬದುಕಿಗೆ ಅಡೆತಡೆ ಒಡ್ಡುತ್ತಿಲ್ಲ. ಬದಲಿಗೆ ಗ್ರಾಮವಾಸಿಗಳ ಮೂಲಕವೇ ನಿಸರ್ಗ ಸಂಪತ್ತನ್ನು ರಕ್ಷಿಸುವ ಕೆಲಸ ಮಾಡಿಸಬೇಕಿದೆ ಎಂಬುದನ್ನು ಗಾಡ್ಗೀಳ್ ಸಮಿತಿಯ ವರದಿ ಪ್ರತಿಪಾದಿಸುತ್ತದೆ. ಕರ್ನಾಟಕದ ದುರ್ದೈವ ಏನೆಂದರೆ ಪಶ್ಚಿಮ ಘಟ್ಟಗಳ ಅಪೂರ್ವ ಜೀವಸಿರಿಯನ್ನು ನಾಳೆಗಾಗಿ ಉಳಿಸಬೇಕೆಂಬ ಕಳಕಳಿಯುಳ್ಳ ಯಾರೂ ಜನಪ್ರತಿನಿಧಿಗಳಾಗಿ ಆಯ್ಕೆಯಾಗುತ್ತಿಲ್ಲ. ಆಯ್ಕೆಯಾದವರಲ್ಲಿ ಯಾರೂ ಅಂತಹ ಮುತ್ಸದ್ದಿತನವನ್ನು, ದೂರದರ್ಶಿತ್ವವನ್ನು ತೋರಿದವರಲ್ಲ. ಗಾಡ್ಗೀಳ್ ವರದಿಯನ್ನಂತೂ ಓದದೆಯೇ ವಿರೋಧಿಸಿ ಮೂಲೆಗುಂಪು ಮಾಡಲಾಯಿತು. ಹೋಗಲಿ, ತೀರಾ ನಾಮಕಾವಸ್ಥೆ ಸಂರಕ್ಷಣೆ ಮಾಡಿದರೆ ಸಾಕು ಎಂಬರ್ಥದ ಕಸ್ತೂರಿ ರಂಗನ್ ವರದಿಯನ್ನಾದರೂ ಕರ್ನಾಟಕದ ಶಾಸನ ಸಭೆ ಮಾನ್ಯ ಮಾಡಿತೇ? ಅದೂ ಇಲ್ಲ. ಮಾನ್ಯ ಮಾಡಿದ್ದರೆ ಹೋಗಲಿ, ಈ ಎರಡು ವರದಿಗಳನ್ನು ಕನ್ನಡಕ್ಕೆ ತರ್ಜುಮೆ ಮಾಡಿಸಿ ಒಂದು ಸಾರ್ವಕಾಲಿಕ ದಾಖಲೆಯಾಗಿ ಆಸಕ್ತರಿಗೆ ಸಿಗುವಂತೆ ಮಾಡಬಹುದಿತ್ತು. ಆ ಕೆಲಸವೂ ಆಗಿಲ್ಲ ಎಂದು ನಾಗೇಶ್ ಹೆಗ್ಡೆ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಧನ್ಯವಾದಗಳೊಂದಿಗೆ Gramaswarajya Media.